ಹಾಯ್, ಹಲೋ, ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ಕತೆ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪ್ರೇಮಾನುಬಂಧ. ಅತ್ತೆ ಅತ್ತೆ, ಟಿಫನ್ ಬಾಕ್ಸ್ ರೆಡಿನಾ ಎಂದು ಕೂಗುತ್ತಾ ಅಡುಗೆ ಮನೆಯತ್ತ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಬಂದ ಉಮಾಳನ್ನು ಕಂಡ ಅತ್ತೆ ಸರೋಜ, ಬಾಕಂದ ರೆಡಿ ಇದೆ, ನೀನು ತಿಂಡಿ ತಿನ್ನು, ನಾನು ಮಧ್ಯಾಹ್ನಕ್ಕೆ ಬಾಕ್ಸ್ ರೆಡಿ ಮಾಡ್ತೀನಿ ಎನ್ನುತ್ತಾರೆ ಅತ್ತೆ ಸರೋಜ. ಇಲ್ಲ ಅತ್ತೆ, ನನಗೆ ತುಂಬ ಲೇಟ್ ಆಗಿದೆ, ನನಗೆ ಸ್ಪೆಷಲ್ ಕ್ಲಾಸ್ ಕೂಡ ನಡೀತಾ ಇದೆ, ಬಾಕ್ಸ್ ಕೊಡಿ, ನಾನು ಕಾಲೇಜ್ನಲ್ಲಿಯೇ ತಿನ್ಕೋತೀನಿ ಎಂದ ಉಮಾಗೆ ಪ್ರೀತಿಯಿಂದ ತಲೆಯ ಮೇಲೆ ಮೊಟಕುತ್ತಾ, ನೀನೀಗೆ ಊಟ ತಿಂಡಿ ಸರಿಯಾಗಿ ಮಾಡದೇ ಇದ್ದರೆ ಚೆನ್ನಾಗಿ ಓದೋಕೆ ಸಾಧ್ಯನಾ, ಬಾ ನಾನೇ ಸ್ವಲ್ಪ ತಿನ್ನಿಸ್ತೇನೆ ಎಂದು ಬಳಿಗೆ ಕರೆದು ತಿನ್ನಿಸುತ್ತಾರೆ ಸರೋಜಮ್ಮನವರು. ಒಂದೆರಡು ತುತ್ತು ತಿಂದ ಉಮಾ, ಸರಿ ಅತ್ತೆ, ನನಗೆ ತುಂಬ ಲೇಟಾಗಿದೆ, ನಾನು ಹೋಗಿ ಬರುತ್ತೇನೆ ಎಂದು ಹೇಳಿ ಹೊರಡುತ್ತಾಳೆ ಉಮಾ. ಸರಿ ಹುಷಾರು ಉಮಾ, ಸಂಜೆ ಫೋನ್ ಮಾಡೋದನ್ನು ಮರಿಬೇಡ, ಆದಷ್ಟು ಬೇಗ ಬಂದು ಬಿಡು ಎಂದು ಸೊಸೆಯನ್ನು ಕಳಿಸಿಕೊಡುತ್ತಾರೆ ಸರೋಜಮ್ಮ. ಹಾಗೆ ಗೋಡೆಯಲ್ಲಿದ್ದ ತಮ್ಮ ಮಗನ ಫೋಟೋ ನೋಡುತ್ತಾ ಗಾಢವಾದ ಚಿಂತೆಯಲ್ಲಿ ಮುಳುಗುತ್ತಾರೆ. ಸರೋಜಮ್ಮನವರದು ಅತಿ ಶ್ರೀಮಂತ ಕುಟುಂಬ, ಯಾವುದಕ್ಕೂ ಕೊರತೆ ಇರಲಿಲ್ಲ. ಮನೆಯಲ್ಲಿ ಎಲ್ಲದಕ್ಕೂ ಆಳು ಕಾಳು. ಅಷ್ಟಲ್ಲದೆ ಮಹೇಶ್ ಗ್ರೂಪ್ ಆಫ್ ಕಂಪನಿ ಎನ್ನುವ ಸಾವಿರಾರು ಜನ ಕೆಲಸ ಮಾಡುವ ದೊಡ್ಡ ಕಂಪನಿಯ ಮಾಲೀಕರಾದರೂ ಸರೋಜಮ್ಮನವರಿಗೆ ಮಾತ್ರ ನೆಮ್ಮದಿ ಇಲ್ಲದ ಬದುಕು. ಸೊಸೆಯ ಸಂತೋಷದಲ್ಲೇ ತನ್ನ ಸಂತೋಷವನ್ನು ಕಾಣುತ್ತಾ ಕಂಪನಿಯ ಪೂರ್ತಿ ಜವಾಬ್ದಾರಿಯನ್ನು ತನ್ನ ತಮ್ಮ ರಾಜು ಅವರಿಗೆ ವಹಿಸಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು ಸರೋಜಮ್ಮ. ಇತ್ತ ಉಮಾ ಕಾರಿನಿಂದ ಇಳಿದು ಡ್ರೈವರ್ಗೆ ಸಂಜೆ 5 ಗಂಟೆಗೆ ಬರಲು ತಿಳಿಸಿ ಕಾಲೇಜು ಒಳಗೆ ನಡೆಯುತ್ತಾಳೆ. ಉಮಾ ಕೊನೆಯ ವರ್ಷದ MBBS ಓದುತ್ತಿದ್ದ ಸುರದ್ರೂಪಿ ಹುಡುಗಿ, ಅಷ್ಟೇ ಗುಣವಂತೆ, ಪಟಪಟ ಮಾತಾಡುವ ಚಿಂಕುರುಳಿ, ನೋಡಿದರೆ ಮತ್ತೊಮ್ಮೆ ನೋಡಬೇಕೆನಿಸುವ ಸೌಂದರ್ಯವತಿ. ಅಷ್ಟು ಶ್ರೀಮಂತ ಕುಟುಂಬದಲ್ಲಿದ್ದರೂ ಸರಳ ಉಡುಗೆ ತೊಡುಗೆ, ಎಲ್ಲರನ್ನು ಗೌರವಿಸುವ ಪ್ರೀತಿಸುವ ಮುಗ್ಧ ಮನಸ್ಸಿನ ಬೆಡಗಿ. ಕಾಲೇಜಿನಲ್ಲಿ ಎಲ್ಲರೂ ಕೂಡ ಉಮಾಳನ್ನು ಪ್ರೀತಿಸುತ್ತಿದ್ದರು, ಗೌರವಿಸುತ್ತಿದ್ದರು. ಆದರೆ ಅಲ್ಲೊಬ್ಬ ತರಲೆ ತುಂಟ ಹುಡುಗನಿದ್ದ. ಅವನಿಗೆ ಉಮಾ ಎಂದರೆ ಎಲ್ಲಿಲ್ಲದ ಪ್ರೀತಿ. PUCಯಿಂದಲೂ ಅವಳನ್ನು ಅತಿಯಾಗಿ ಪ್ರೀತಿಸುತ್ತಾ, ಅವಳನ್ನು ರೇಗಿಸುತ್ತಾ, ಅವಳು ಕೋಪಗೊಂಡಾಗ ನೋಡಿ ಆನಂದ ಪಡುತ್ತಿದ್ದ ಸುಂದರ ಯುವಕ ಸಿದ್ಧಾರ್ಥ್. ಸಿದ್ಧಾರ್ಥ್ ಮತ್ತು ಉಮಾ ಜೊತೆಯಲ್ಲಿ ಬರುತ್ತಿದ್ದರೆ ನೋಡಿದ ಯಾರಿಗಾದರೂ ಒಮ್ಮೆ ಆಹಾ, ಜೋಡಿ ಎಂದರೆ ಇದಲ್ಲವೇ ಎನ್ನಿಸದೇ ಇರಲಾರದು. ಸಿದ್ಧಾರ್ಥನ ಪ್ರೀತಿ ಆರಂಭವಾದದ್ದು ವಿಶೇಷ. ಉಮಾಳ ಅದು ಒಂದೇ ಮಾತಿಗೆ ಮನಸೋತಿದ್ದ ಸಿದ್ಧಾರ್ಥ್. ಬೆಂಗಳೂರಿನಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿಸಿದ ಸಿದ್ಧಾರ್ಥ್ ಮೈಸೂರಿನ ಸೆಂಟ್ ಜೋಸೆಫ್ ಪ್ರೀ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಒಂದು ತಿಂಗಳು ಲೇಟಾಗಿ ಅಡ್ಮಿಷನ್ ಪಡೆಯುತ್ತಾನೆ. ಅಷ್ಟು ಹೊತ್ತಿಗಾಗಲೇ ಎಲ್ಲ ತರಗತಿಗಳು ಪ್ರಾರಂಭವಾಗಿರುತ್ತವೆ. ಅಂದು ಕಾಲೇಜಿನಲ್ಲಿ ಫ್ರೆಷರ್ಸ್ ಡೇ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ನಡೆಯುತ್ತಿರುತ್ತದೆ. ಅದೇ ದಿನ ತನ್ನ ತಂದೆಯ ಜೊತೆ ಕಾಲೇಜಿಗೆ ಬಂದ ಸಿದ್ಧಾರ್ಥನಿಗೆ ಕಾಣುವುದು ಕಾಲೇಜಿನ ಎಂಟ್ರೆನ್ಸ್ ಅಲ್ಲೇ ಗುಂಪಾಗಿ ಹತ್ತಾರು ಹುಡುಗಿಯರ ಮಧ್ಯೆ ನಿಂತು ಕಂಗೊಳಿಸುತ್ತಿದ್ದ ಉಮಾ. ಉಮಾಳ ಕಾಲೇಜ್ ಫ್ರೆಂಡ್ ಒಬ್ಬಳು, ಏನೇ ನೀನು ಇವತ್ತು ಫ್ರೆಶರ್ಸ್ ಡೇ, ಮಾಡ್ರನ್ ಡ್ರೆಸ್ ಹಾಕೊಂಡು ಬರೋ ಬದಲು ಒಳ್ಳೆ ಗೌರಮ್ಮನ ಹಾಗೆ ಸೀರೆ ಉಟ್ಕೊಂಡು ಬಂದಿದೀಯಾ ಎಂದು ರೇಗಿಸುತ್ತಾಳೆ. ಆಗ ಉಮಾ, ನಾವು ಹಾಕುವ ಡ್ರೆಸ್ ಕೈ ಮುಗಿದು ಗೌರವ ಕೊಡುವಂತಿರಬೇಕೇ ಹೊರತು ಕೈ ಬೀಸಿ ಕರೆಯುವಂತಿರಬಾರದು ಎಂದು ಮುಖಕ್ಕೆ ಹೊಡೆದಂತೆ ಉತ್ತರಿಸುತ್ತಾಳೆ. ಇದನ್ನು ಕೇಳಿಸಿಕೊಂಡ ಸಿದ್ಧಾರ್ಥನ ಮನಸ್ಸಲ್ಲಿ ಎಲ್ಲಿಲ್ಲದ ಸಂತೋಷ. ಮೊದಲೇ ಅವಳ ಸೌಂದರ್ಯಕ್ಕೆ ಮನಸೋತಿದ್ದ ಸಿದ್ಧಾರ್ಥ್ ಈಗ ಅವಳಲ್ಲಿರುವ ಒಳ್ಳೆಯ ನಡತೆ, ಸಂಸ್ಕೃತಿಗೆ ಮಾರು ಹೋಗುತ್ತಾನೆ. ಆ ಕ್ಷಣದಲ್ಲೇ ತಾನು ಮದುವೆಯಾದರೆ ಉಮಾಳನ್ನೇ ಎಂದು ಡಿಸೈಡ್ ಮಾಡುತ್ತಾನೆ. ಸಿದ್ಧಾರ್ಥ್ ಸೆಕೆಂಡ್ PUCಯ ಕೊನೆಯ ದಿನ ಉಮಾಳಿಗೆ ಪ್ರಪೋಸ್ ಕೂಡ ಮಾಡುತ್ತಾನೆ. ಆದರೆ ಅದಕ್ಕೆ ಕ್ಯಾರೇ ಎನ್ನದ ಉಮಾ ತನ್ನ ಪಾಡಿಗೆ ತಾನು ಹೊರಟು ಹೋಗುತ್ತಾಳೆ. ಅವಳು ಒಪ್ಪದೇ ಇದ್ದರೂ ಉಮಾಳಿಗೆ ಕಾವಲು ಮಾತ್ರ ಸಿದ್ಧಾರ್ಥನೇ. ಉಮಾಳಿಗೆ ಸಿದ್ಧಾರ್ಥನನ್ನು ಕಂಡರೆ ಗೌರವ, ಪ್ರೀತಿ. ಅವಳು ಅವನನ್ನು ಒಬ್ಬ ಒಳ್ಳೆಯ ಗೆಳೆಯನನ್ನಾಗಿ ಮಾತ್ರ ನೋಡುತ್ತಿರುತ್ತಾಳೆ ಅಷ್ಟೇ. ಎಂದೂ ಕೂಡ ಪ್ರೀತಿಯ ದೃಷ್ಟಿಯಿಂದ ನೋಡಿದವಳಲ್ಲ. PUC ಮುಗಿದ ನಂತರ ಸಿದ್ಧಾರ್ಥ್ ಉಮಾ ಸೇರಿದ ಕಾಲೇಜ್ಗೆ ಸೇರಿಕೊಳ್ಳುತ್ತಾನೆ. ಅಲ್ಲೂ ಕೂಡ ಅವನ ಪ್ರೇಮಕತೆ ಮುಂದುವರಿಯುತ್ತದೆ. ಇದು ನಮ್ಮ ಸಿದ್ಧಾರ್ಥನ ಪ್ರೇಮಕತೆ. ಇತ್ತ ಉಮಾ ಕಾಲೇಜ್ಗೆ ಬರುತ್ತಿದ್ದಂತೆ ಸಿದ್ಧಾರ್ಥನ ಗೆಳೆಯರು, ನೋಡೋ ಮಗ, ನಿಮ್ಮ ಹುಡುಗಿ ಬಂದ್ಲು ಎಂದು ರೇಗಿಸುತ್ತಾರೆ. ಸಿದ್ಧಾರ್ಥ್ ಓಡಿ ಬಂದವನೇ ಗುಡ್ ಮಾರ್ನಿಂಗ್ ಡಿಯರ್ ಎಂದು ಉಮಾಳಿಗೆ ವಿಶ್ ಮಾಡುತ್ತಾನೆ. ಉಮಾ ತುಸು ಕೋಪಗೊಂಡು, ಸಿದ್ದು ಎಷ್ಟ್ ಸಲ ಹೇಳೋದು ನಿನಗೆ ಡಿಯರ್ ಅನ್ಬೇಡ ಅಂತ ಎನ್ನುತ್ತಾಳೆ. ಅದಕ್ಕೆ ಸಿದ್ಧಾರ್ಥ್, ನಾನು ನಿನಗೆ ಎಷ್ಟು ಸಲ ಹೇಳಲಿ ಡಿಯರ್, ನಾನು ಡಿಯರ್ ಅಂತಲೇ ಕರೆಯೋದು ಎಂದು ಹೇಳುತ್ತಾನೆ. ನೀನು ಈ ಜನ್ಮದಲ್ಲಿ ಬದಲಾಗಲ್ಲ ಕಣೋ ಎಂದು ಉಮಾ ಅವನನ್ನು ಬಿಟ್ಟು ಕಾಲೇಜಿನ ಒಳಗೆ ಹೋಗುತ್ತಾಳೆ. ಸಿದ್ಧಾರ್ಥ್ ಮಾತ್ರ ಅವಳನ್ನೇ ನೋಡುತ್ತಾ ಕೋಪದಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತೀಯಾ ಅಂತ ಹೇಳಿ ನಗುತ್ತಾ ಮೈಮರೆತು ಅಲ್ಲೇ ನಿಲ್ಲುತ್ತಾನೆ. ಅವನ ಸ್ನೇಹಿತರು ಬಂದು, ನೋಡಿದ ಸಾಕು ನಡಿಯಪ್ಪ, ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಎಂದಾಗ ವಾಸ್ತವಕ್ಕೆ ಬರುತ್ತಾನೆ. ಎಲ್ಲರೂ ನಗುತ್ತಾ ಅಲ್ಲಿಂದ ಹೊರಡುತ್ತಾರೆ. ಉಮಾ ಕಾಲೇಜಿನಲ್ಲಿ ಎಲ್ಲ ವಿಷಯಗಳಲ್ಲೂ ಮುಂದಿರುವ ಹುಡುಗಿ. ಅವಳನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡ ಹಾಗೂ ಉಮಾಳ ಎಲ್ಲ ವಿಷಯವನ್ನು ತಿಳಿದ ಏಕೈಕ ಪ್ರಾಣ ಸ್ನೇಹಿತೆ, ಜೀವದ ಗೆಳತಿ ಸ್ನೇಹ. ಇವರಿಬ್ಬರ ಸ್ನೇಹ ಪ್ರೀತಿ ಎಷ್ಟು ಗಾಢವಾಗಿತ್ತು ಎಂದರೆ ಅರೆಗಳಿಗೆಯೂ ಬಿಟ್ಟಿರದ ಬಂಧ. ಒಂದೇ ಹಣ್ಣನ್ನು ಕಚ್ಚಿ ತಿನ್ನುವಷ್ಟು, ಒಂದೇ ತಟ್ಟೆಯಲ್ಲಿ ತಿನ್ನುವಷ್ಟು, ಒಬ್ಬರ ಮಡಿಲಲ್ಲಿ ಒಬ್ಬರು ಮಲಗಿ ತಮ್ಮ ನೋವು ನಲಿವನ್ನು ಹಂಚಿಕೊಳ್ಳುವಷ್ಟು, ಒಟ್ಟಾಗಿ ಹೇಳಬೇಕು ಎಂದರೆ ಎರಡು ದೇಹ ಒಂದೇ ಜೀವ ಎಂಬಂತೆ ಇವರಿಬ್ಬರ ಸ್ನೇಹ. ಸ್ನೇಹ ಒಬ್ಬ ಅನಾಥ ಹುಡುಗಿ. ತಂದೆ ತಾಯಿ ಯಾರು ಎಂಬುದೇ ತಿಳಿಯದೆ ಅನಾಥಾಶ್ರಮದಲ್ಲಿ ಬೆಳೆದು ಸ್ಕಾಲರ್ಶಿಪ್ ಅಮೌಂಟ್ನಲ್ಲೇ ತನ್ನ ವಿದ್ಯಾಭ್ಯಾಸ ಮಾಡುತ್ತಾ ಏನಾದರೂ ಸಾಧಿಸುವ ಛಲ ಹೊಂದಿರುವ ಸುಂದರ ಹುಡುಗಿ. ಉಮಾಳಷ್ಟೇ ರೂಪವತಿ. ಓದಿನಲ್ಲಿಯೂ ಕೂಡ ಈ ಇಬ್ಬರು ಗೆಳತಿಯರ ನಡುವೆಯೇ ಪೈಪೋಟಿ. ಅಷ್ಟು ಗಾಢವಾದ ಬಂಧ ಇವರಿಬ್ಬರದು. ಆದರೆ ಸ್ನೇಹಾಳಿಗೆ ಓದಿಗೆ ಬೇಕಾದ ಫೈನಾನ್ಷಿಯಲ್ ಎಲ್ಪ್ ಮಾಡುತ್ತಿರುವುದು ಉಮಾ. ಆದರೆ ಸ್ನೇಹ ಇದಕ್ಕೆ ಒಂದು ಷರತ್ತಿನ ಮೇರೆಗೆ ಒಪ್ಪಿಗೆ ನೀಡಿದ್ದಾಳೆ. ಅದೇನೆಂದರೆ, ತಾನು ಡಾಕ್ಟರ್ ಆದ ಮೇಲೆ ಅವಳು ನೀಡಿರುವ ಅಮೌಂಟನ್ನು ಸಂಪೂರ್ಣವಾಗಿ ವಾಪಸ್ ಪಡೆಯಬೇಕು. ಏಕೆಂದರೆ ಅವರಿಬ್ಬರ ನಡುವೆ ಹಣ ಬರುವುದು ಸ್ನೇಹಾಳಿಗೆ ಇಷ್ಟವಿರಲಿಲ್ಲ ಮತ್ತು ಸ್ನೇಹ ಅಷ್ಟೇ ಸ್ವಾಭಿಮಾನಿಯೂ ಕೂಡ ಹೌದು. ತನ್ನ ಜೀವದ ಗೆಳತಿಗಾಗಿ ಏನು ಬೇಕಾದರೂ ಮಾಡುತ್ತೇನೆ ಎನ್ನುವ ಸ್ನೇಹ, ಸ್ನೇಹ ನಗುತ್ತಿದ್ದರೆ ಸಾಕು ಏನು ಬೇಕಾದರೂ ಮಾಡುತ್ತೇನೆ ಎನ್ನುವ ಉಮಾ. ಈ ಇಬ್ಬರ ಸ್ನೇಹ ಕಂಡ ಯಾರಿಗಾದರೂ ನಿಬ್ಬೆರಗಾಗದೇ ಇರಲಾರರು. ಆದರೆ ಇತ್ತೀಚೆಗೆ ಯಾಕೋ ಸ್ನೇಹ ಯಾವುದೋ ವಿಷಯವನ್ನು ಮುಚ್ಚಿಡುತ್ತಿದ್ದಾಳೆ ಎನ್ನುವ ಅನುಮಾನ ಉಮಾಳಿಗೆ ಕಾಡುತ್ತಿತ್ತು. ಅಂದು ಸ್ನೇಹ ಕಾಲೇಜಿಗೆ ಬಂದಿರಲಿಲ್ಲ. ಅವಳಿಲ್ಲದೆ ಉಮಾಳಿಗೆ ಕಾಲೇಜ್ ಬೇಡವೆನಿಸಿತ್ತು. ಆದರೂ ಲೀವ್ ಹಾಕುವ ಪರಿಸ್ಥಿತಿ ಇರಲಿಲ್ಲ. ಹೇಗೋ ಮಧ್ಯಾಹ್ನದವರೆಗೆ ಟೈಮ್ ಕಳೆದು ಉಮಾ ಲಂಚ್ ಬ್ರೇಕ್ನಲ್ಲಿ ಗಾರ್ಡನ್ನಲ್ಲಿ ಕುಳಿತು ಸ್ನೇಹ ಬಗ್ಗೆ ಆಲೋಚಿಸುತ್ತಿರುತ್ತಾಳೆ. ಅದೇ ಸಮಯಕ್ಕೆ ಬಂದ ಸಿದ್ದು, ಏನ್ ಡಿಯರ್, ಲಂಚ್ ಬಾಕ್ಸ್ ಇಟ್ಕೊಂಡು ನನಗೋಸ್ಕರ ಕಾಯ್ತಾ ಇದೆಯಾ? ಸರಿ ಬಾ, ನಾನೇ ತಿನ್ನಿಸ್ತೀನಿ ಎಂದು ಬಾಕ್ಸ್ ಕೈಗೆತ್ತಿಕೊಳ್ಳುತ್ತಾನೆ. ಆಗ ಅವನನ್ನು ತಡೆದ ಉಮಾ, ಸಿದ್ದು ನಿಂದು ಅತಿಯಾಯಿತು. ಹ್ಞೂ ಡಿಯರ್, ನಿನ್ನ ಮೇಲೆ ಲವ್ ದಿನೇ ದಿನೇ ಅತಿಯಾಗ್ತಾ ಇದೆ ಅಲ್ವಾ ಎಂದನು Siddu. This is too much. Sneha ಯಾಕೋ ಕಾಲೇಜ್ಗೆ ಬಂದಿಲ್ಲ, ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ ಎನ್ನುತ್ತಾಳೆ ಉಮಾ. ಅಯ್ಯೋ ಅಷ್ಟೇನಾ ಡಿಯರ್, ನೀನು ಅನ್ನು, ಇವಾಗಲೇ ಆ ಸ್ನೇಹ ಯಾವುದೇ ಲೋಕದಲ್ಲಿದ್ದರೂ ಕರ್ಕೊಂಡೋಗ್ತೀನಿ ಎನ್ನುತ್ತಾನೆ. ಅದಕ್ಕೆ ಉಮಾ, ಅಪ್ಪ ತಂದೆ ತುಂಬ thanks, ತಾವು ಅಷ್ಟು ರಿಸ್ಕ್ ತಗೊಳ್ಳೋ ಅಗತ್ಯ ಇಲ್ಲ, ಸಂಜೆ ಕಾಲೇಜ್ ಮುಗಿಸ್ಕೊಂಡು ನನ್ನ ಫ್ರೆಂಡ್ನ ನಾನೇ ಹೋಗಿ ನೋಡ್ಕೊಂಡು ಬರ್ತೀನಿ ಎನ್ನುತ್ತಾಳೆ ಉಮಾ. ಅಲ್ಲ ಕಣೆ ಹುಡುಗಿ, ನಿನ್ನ ಮಗುಗೆ ತಂದೆ ಆಗೋಣ ಅಂತ ಇದ್ದರೆ ನೀನು ನನ್ನೇ ತಂದೆ ಅಂತೀಯಾ? ಆ ಸ್ನೇಹ ಮೇಲೆ ಇರೋ ಪ್ರೀತಿಲಿ ಅರ್ಧ ಪ್ರೀತಿಯಾದರೂ ನನ್ನ ಮೇಲಿದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಮದುವೆ ಆಗಿ ಹನಿಮೂನ್ಗೆ ಹೋಗ್ಬೋದಿತ್ತು ಎಂದು ಗೊಣಗುತ್ತಾನೆ. ಇದನ್ನು ಕೇಳಿದ ಉಮಾ, ಸಿದ್ದು ಏನಂದೆ ಎನ್ನುತ್ತಾಳೆ. ಏನಿಲ್ಲ ಮೇಡಮ್, ಏನೋ ಹೃದಯದ ಮಾತು ಬಿಡಿ ಎನ್ನುತ್ತಾನೆ ಸಿದ್ದು. ಸರಿ, ನಾನು ಹೊರಡ್ತೀನಿ, ಬಾಯ್ ಎಂದು ಹೇಳಿ ಉಮಾ ಅಲ್ಲಿಂದ ಹೊರಡುತ್ತಾಳೆ. ಅಯ್ಯೋ ದೇವ್ರೇ, ನನ್ನ ಹುಡುಗಿಗೆ ಬೇಗ ನನ್ನ ಪ್ರೀತಿ ಅರ್ಥ ಆಗೋ ಹಾಗೆ ಮಾಡಪ್ಪ ಎಂದು ಬೇಡುತ್ತಾ ಸಿದ್ದು ಕೂಡ ಹೋಗಿ ತನ್ನ ಸ್ನೇಹಿತರ ಗುಂಪು ಸೇರುತ್ತಾನೆ. ಸಂಜೆ ಕಾಲೇಜ್ ಮುಗಿಸಿ ಸ್ನೇಹಾಳನ್ನು ನೋಡಬೇಕೆಂದು ಹೊರಡಲು ಸಿದ್ಧಳಾಗುತ್ತಾಳೆ ಉಮಾ. ಆಗ ಅಲ್ಲಿಗೆ ಬಂದ ಸಿದ್ಧಾರ್ಥ್, ಉಮಾ ನಾನು ನಿನ್ನ ಜೊತೆ ಬರ್ತೀನಿ ಎನ್ನುತ್ತಾನೆ. ಅದರ ಅಗತ್ಯ ಇಲ್ಲ ಎನ್ನುತ್ತಾಳೆ ಉಮಾ. ಪ್ಲೀಸ್ ಉಮಾ, ನಾನು ಬರ್ತೀನಿ, ಬೇಡ ಅನ್ಬೇಡ, ಆಗಲೇ ಲೇಟಾಗಿದೆ ಎನ್ನುತ್ತಾನೆ ಸಿದ್ದು. ಅದರ ಅಗತ್ಯ ಇಲ್ಲ ಸಿದ್ದು, ನಮ್ಮ ಕಾರ್ ಬರುತ್ತೆ, ಅಲ್ಲದೆ ಸ್ನೇಹ ಇರೋದು ಲೇಡೀಸ್ ಹಾಸ್ಟೆಲಲ್ಲಿ, ಜೆಂಟ್ಸ್ಗೆ ಅಲೋ ಇಲ್ಲ ಅಲ್ಲಿ, ಸೊ ಪ್ಲೀಸ್ ಎನ್ನುತ್ತಾಳೆ ಉಮಾ. ಆದರೂ ಎಂದವನನ್ನು ತಡೆದ ಉಮಾ, ಆದರೂ ಇಲ್ಲ ಏನೂ ಇಲ್ಲ ಸಿದ್ದು, ಪ್ಲೀಸ್ ಅರ್ಥ ಮಾಡ್ಕೋ ಎಂದು ಕೋಪಗೊಂಡು ಬಂದ ತನ್ನ ಕಾರನ್ನು ಹತ್ತಿ ಹೊರಡುತ್ತಾಳೆ.
ಸಿದ್ದು, ಅಯ್ಯೋ ಉಮಾಗೆ ನನ್ನಿಂದ ಬೇಜಾರಾಯಿತು ಅನಿಸುತ್ತೆ, ನಾಳೆ ಬಂದ ತಕ್ಷಣ ಸಾರಿ ಕೇಳಬೇಕು ಎಂದುಕೊಂಡು ಅಲ್ಲಿಂದ ಹೊರಡುತ್ತಾನೆ. ಇತ್ತ ಸ್ನೇಹಾಳ ಹಾಸ್ಟೆಲ್ಗೆ ಬಂದ ಉಮಾ ಒಳಗೆ ಬಂದವಳೆ, ಏನೇ ಆಗಿದೆ ನಿನಗೆ, ಒಂದು ಫೋನ್ ಕೂಡ ನೆಟ್ಟಗಿಟ್ಕೊಳ್ಳೋಕ್ಕಾಗಲ್ವಾ ಎಂದ ಉಮಾಳ ಧ್ವನಿ ಕೇಳಿದ ಸ್ನೇಹ ನಿಧಾನವಾಗಿ ಮಲಗಿದ್ದವಳು ಎದ್ದು ಕೂರುತ್ತಾಳೆ. ಅವಳ ಮುಖವನ್ನು ನೋಡಿದ ಕೂಡಲೇ ಅವಳಿಗೆ ಹುಷಾರಿಲ್ಲ ಎಂದು ಅರಿತ ಉಮಾ ಅವಳ ಬಳಿಗೆ ಓಡಿ ಹೋಗಿ, ಏನಾಯಿತು ಸ್ನೇಹ, ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ ಎಂದಾಗಲೇ ಅವಳ ಕಣ್ಣಿಂದ ಕಣ್ಣೀರು ಜಾರಿ ಸ್ನೇಹಾಳ ಕೈ ಮೇಲೆ ಬೀಳುತ್ತದೆ. ಇದನ್ನು ಕಂಡ ಸ್ನೇಹ, ಅಯ್ಯೋ ಹುಚ್ಚಿ, ಇಷ್ಟಕ್ಕೆ ಯಾಕೆ ಅಳ್ತೀಯ, ನನಗೇನೂ ಆಗಿಲ್ಲ ಕಣೆ, ನೀನಿರೋವರೆಗೂ ಆ ಯಮನೂ ಕೂಡ ನನ್ನ ಹತ್ರ ಬರೋಕೆ ನೀನು ಪರ್ಮಿಷನ್ ತಗೋಬೇಕು ಎನ್ನುತ್ತಾಳೆ. ಯಾಕೋ ನೈಟಿಂದ ಸ್ವಲ್ಪ ಜ್ವರ ಅಷ್ಟೇ ಎನ್ನುತ್ತಾಳೆ. ಅದಕ್ಕೆ ಅಲ್ವಾ ನಾನು ನಮ್ಮನೇಲೇ ಇರು ಅಂತ ಹೇಳೋದು, ಇಲ್ಲಿ ನಿನ್ನ ಯಾರು ನೋಡ್ಕೋತಾರೆ ಎನ್ನುತ್ತಾಳೆ ಉಮಾ. ಹಂಗೇನಿಲ್ಲ ಬಿಡೆ, ಇಲ್ಲೂ ನನ್ನ ರೂಮ್ಮೇಟ್ಸ್ ಎಲ್ಲ ಇದ್ದಾರೆ, ಚೆನ್ನಾಗಿ ನೋಡ್ಕೋತಾರೆ ಎನ್ನುತ್ತಾಳೆ ಸ್ನೇಹ. ಅಯ್ಯೋ ಬಿಡಿ ಮೇಡಮ್, ತಾವು ಸ್ವಾಭಿಮಾನದ ತುಂಡು ಅಂತ ಗೊತ್ತು, ಆದರೂ ನಿಜ ಹೇಳು, ಯಾರೇ ನೋಡಿಕೊಂಡ್ರು ನಾನು ನಿನ್ನ ನೋಡ್ಕೊಂಡಾಗೆ ಆಗುತ್ತಾ ಎನ್ನುತ್ತಾಳೆ ತುಸು ಕೋಪದಲ್ಲಿ ಉಮಾ. ಇಲ್ಲ ಕಣೆ, ನನ್ನ ಲೈಫಲ್ಲಿ ಯಾರೇ ಇದ್ದರೂ ಯಾರೇ ಬಂದರೂ ನಿನ್ನ ಜಾಗ ತುಂಬೋಕೆ ಆಗಲ್ಲ, ಆ ಜಾಗ ಯಾವತ್ತೂ ನಾನು ಯಾರಿಗೂ ಕೊಡಲ್ಲ. You are most precious in my life, you are my life, my love, you are everything for me ಎಂದು ಅವಳ ಕೈಗೆ ಮುತ್ತಿಡುತ್ತಾಳೆ. ಇದನ್ನು ಕೇಳಿದ Uma, thanks dear, you are also for me ಎಂದು ಅವಳನ್ನು ತಬ್ಬಿಕೊಳ್ಳುತ್ತಾಳೆ. ಅಷ್ಟರಲ್ಲಿ ಬಂದ ಸ್ನೇಹಾಳ ರೂಮ್ಮೇಟ್, ಅಕ್ಕ ನಿಮ್ಮ ಫ್ರೆಂಡ್ ನೈಟಿಂದ ಸರಿಯಾಗಿ ಊಟ ಮಾಡಿಲ್ಲ ಎಂದು ಹೇಳುತ್ತಾಳೆ. ಅದನ್ನು ಕೇಳಿದ ಉಮಾ ಅವಳೇ ಹೋಗಿ ಊಟ ತಂದು ಉಮಾಗೆ ತಿನ್ನಿಸಿ ಟ್ಯಾಬ್ಲೆಟನ್ನು ತಾನೇ ನುಂಗಿಸುತ್ತಾಳೆ. ಇದನ್ನು ಕಂಡ ಸ್ನೇಹ, ದೇವರೇ ನನ್ನಿಂದ ನೀನು ಎಲ್ಲವನ್ನ ಕಿತ್ಕೊಂಡೆ, ಆದರೆ ತಂದೆ ತಾಯಿ ಒಡ ಹುಟ್ಟಿದವರಿಗಿಂತ ಹೆಚ್ಚಾಗಿರೋ ನನ್ನ ಉಮಾನ ನನಗೆ ಕೊಟ್ಟಿದೀಯಾ, thanks ಎಂದು ಕಣ್ಣನ್ನು ಒರೆಸಿಕೊಳ್ಳುತ್ತಾಳೆ. ಇದನ್ನು ಕಂಡ ಉಮಾ, ಸಾಕು ದೇವರಿಗೆ thanks ಹೇಳಿದ್ದು ಸರಿ, ಇವತ್ತಾದರೂ ನಮ್ಮನೆಗೆ ಬಾ ಎನ್ನುತ್ತಾಳೆ. ಇಲ್ಲ ಕಣೆ, ನಾಳೆ ಕಾಲೇಜಿಗೆ ಬರ್ತೀನಿ ಬಿಡು ಎನ್ನುತ್ತಾಳೆ ಸ್ನೇಹ. ಆಯಿತು ಮೇಡಮ್, ನೀನು ಬದಲಾಗೋದು ಆ ಸಿದ್ದುನ ಬದಲಾಯಿಸೋದು ಎರಡೂ ಒಂದೇ ಎನ್ನುತ್ತಾಳೆ ಉಮಾ. ಸಿದ್ದು ಎಂದ ಕೂಡಲೇ ಕಿವಿ ನೆಟ್ಟಗಾದವಳಂತೆ ಸ್ನೇಹ, ಯಾಕೆ ಅವನೇನು ಮಾಡ್ದ ಎನ್ನುತ್ತಾಳೆ. ಅಯ್ಯೋ ಅವನದು ಇದ್ದಿದ್ದೇ ಬಿಡು, ಸರಿ ಲೇಟಾಯಿತು, ನಾನು ಹೊರಡ್ತೇನೆ, ಅತ್ತೆ ಗಾಬರಿ ಆಗ್ತಾರೆ, ನೈಟ್ ಊಟ ಮಾಡಿ ಟ್ಯಾಬ್ಲೆಟ್ ತಗೋ, ಫೋನ್ ಚಾರ್ಜ್ ಹಾಕು, ನಾನು ಕಾಲ್ ಮಾಡ್ತೀನಿ, okay, take care, love you ಮುದ್ದು ಎಂದು ಹೇಳಿ ಸ್ನೇಹಾಳ ಹಣೆಗೆ ಮುತ್ತಿಟ್ಟು ಹಗ್ ಮಾಡಿ ಅಲ್ಲೇ ಇದ್ದ ಅವಳ ರೂಮ್ಮೇಟ್ಗೆ ಅವಳನ್ನು ಸ್ವಲ್ಪ ನೋಡಿಕೊಳ್ಳಿ ಎಂದು ಹೇಳಿ ಹೊರಡುತ್ತಾಳೆ. ಉಮಾ ಹೊರಡುವಾಗ, ಹಾಂ ಮೇಡಮ್, ಆಮೇಲೆ ನಾಳೆ ತಾವು ಹುಷಾರಾದರೆ ಈ ಬಸ್ಸಲ್ಲೆಲ್ಲ ಬರೋ ಸಾಹಸ ಮಾಡಬೇಡಿ, ನಾನೇ ಬಂದು ಪಿಕ್ ಮಾಡ್ತೀನಿ, ತಾವು ತಮ್ಮ ಆಸ್ತಿ ಅದೇ ನಿಮ್ಮ ಸ್ವಾಭಿಮಾನನ ಸ್ವಲ್ಪ ಪಕ್ಕಕ್ಕಿಟ್ಟು ರೆಡಿಯಾಗಿ ಎಂದು ಬಾಯ್ ಹೇಳಿ ಹೊರಡುತ್ತಾಳೆ. ಅದನ್ನು ಕಂಡ ಸ್ನೇಹಾಳ ರೂಮ್ಮೇಟ್, ಅಕ್ಕ ನಿಮ್ಮ ಫ್ರೆಂಡ್ ಎಷ್ಟು ಒಳ್ಳೆಯವರು ಅಲ್ವಾ ಎನ್ನುತ್ತಾಳೆ. ಅದಕ್ಕೆ ಸ್ನೇಹ, ಅವಳು ನನ್ನ ಫ್ರೆಂಡ್ ಅಲ್ಲ, ನನ್ನ ತಾಯಿ, ನನ್ನ ದೇವತೆ ಅವಳು, ಲವ್ you ಗೊಂಬೆ ಎನ್ನುತ್ತಾಳೆ ಸ್ನೇಹ.
ಉಮಾ ಸ್ನೇಹಾಳನ್ನು ಮುದ್ದು ಎಂದು, ಸ್ನೇಹ ಉಮಾಳನ್ನು ಗೊಂಬೆ ಎಂದು ಕರೆದುಕೊಳ್ಳುತ್ತಾರೆ. ಇದನ್ನು ಕಂಡ ಸ್ನೇಹಾಳ ರೂಮ್ಮೇಟ್, ದೇವರೇ, ಇವರಿಬ್ಬರ ಸ್ನೇಹ ಜನ್ಮ ಜನ್ಮಕ್ಕೂ ಹೀಗೇ ಇರಲಿ ಎಂದು ಪ್ರಾರ್ಥಿಸುತ್ತಾಳೆ. ಇತ್ತ ಮನೆಗೆ ಬಂದ ಉಮಾಳನ್ನು ಅತ್ತೆ ಸರೋಜಮ್ಮ ಯಾಕಮ್ಮ ಲೇಟ್ ಎಂದು ಕೇಳುತ್ತಾರೆ. ಏನಿಲ್ಲ ಅತ್ತೆ, ಸ್ನೇಹಾಗೆ ಜ್ವರ, ಕಾಲೇಜ್ಗೆ ಬಂದಿರಲಿಲ್ಲ, ನಾನು ಹಾಸ್ಟೆಲ್ಗೆ ಹೋಗಿ ಅವಳನ್ನು ನೋಡಿಕೊಂಡು ಬರೋದು ಲೇಟಾಯಿತು ಎಂದಳು ಉಮಾ. ಪಾಪ ಹುಡುಗಿ, ನಮ್ಮ ಮನೆಗೆ ಕರ್ಕೊಂಡು ಬರೋದಲ್ವಾ ಎಂದು ಸರೋಜಮ್ಮ. ಅಯ್ಯೋ ಅತ್ತೆ, ಅವಳೆಲ್ಲಿ ಬರ್ತಾಳೆ, ಸ್ವಾಭಿಮಾನದ ತುಂಡು ಅವಳು ಎನ್ನುತ್ತಾಳೆ ಉಮಾ. ಹೋಗಲಿ ಬಿಡಮ್ಮ, ಈ ವಯಸ್ಸಿಗೆ ಅವಳಲ್ಲಿ ಅಷ್ಟು ಹಠ, ಛಲ, ಸ್ವಾಭಿಮಾನ ನೋಡಿದ್ರೆ ಹೆಮ್ಮೆ ಅನಿಸುತ್ತೆ. ಆ ದೇವರು ಅವಳಿಗೊಂದು ಒಳ್ಳೆಯ ಭವಿಷ್ಯ ರೂಪಿಸಿಕೊಟ್ಟರೆ ಅಷ್ಟೇ ಸಾಕು ಎನ್ನುತ್ತಾರೆ ಸರೋಜಮ್ಮ. ಹೌದು ಅತ್ತೆ, ಅವಳು ತುಂಬ ನೋವು ತಿಂದಿದ್ದಾಳೆ, ಇನ್ಯಾವತ್ತೂ ಅವಳ ಕಣ್ಣಲ್ಲಿ ನೀರು ಬರಬಾರ್ದು, ನಾನು ಬದುಕಿರೋವರೆಗೂ ಅವಳು ನಗ್ತಾ ಇರಬೇಕು, ಅಂಥ ಜೀವನನ ಅವಳಿಗೆ ನಾನು ರೂಪಿಸ್ಕೊಡ್ತೀನಿ ಎನ್ನುತ್ತಾಳೆ ಉಮಾ. ಅವಳ ಮಾತು ಕೇಳಿ ಸರೋಜಮ್ಮ, ನಿಮ್ಮ ಇಬ್ಬರ ಸ್ನೇಹ ಪ್ರೀತಿ ಆ ಸೂರ್ಯಚಂದ್ರ ಇರುವವರೆಗೂ ಅಜರಾಮರವಾಗಿರಲಿ ಕಂದ, ನಿನ್ನ ಒಳ್ಳೆಯ ಮನಸ್ಸಿಗೆ ನಿನಗೂ ಆ ದೇವರು ಒಳ್ಳೆಯದು ಮಾಡುತ್ತಾನೆ ಎಂದು ಕಣ್ಣಂಚಿನಲ್ಲಿ ಬಂದ ಕಣ್ಣೀರು ಒರೆಸಿಕೊಳ್ಳುತ್ತಾರೆ ಸರೋಜಮ್ಮ. ಅತ್ತೆ, ನನಗೇನು ಕಡಿಮೆ, ಇವಾಗಲೂ ಚೆನ್ನಾಗಿದ್ದೀನಿ, ಮುಂದಕ್ಕೂ ಚೆನ್ನಾಗೇ ಇರ್ತೀನಿ, ನೀವೇನೇನೋ ಯೋಚನೆ ಮಾಡಿ ಎಮೋಷನಲ್ ಆಗಬೇಡಿ ಎನ್ನುತ್ತಾಳೆ ಉಮಾ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸರೋಜಮ್ಮನವರ ತಮ್ಮ ರಾಜು, ಇವಾಗ ಬಂದ ಕಂದ ಎನ್ನುತ್ತಾರೆ. ಇಲ್ಲ ಅಂಕಲ್, ಆವಾಗಲೇ ಬಂದೆ ಎಂದು ಸ್ನೇಹ ವಿಷಯವನ್ನು ತಿಳಿಸುತ್ತಾಳೆ. ಅಯ್ಯೋ, ಅದೇನು ಹುಡುಗಿನೋ, ಎಷ್ಟು ಕರೆದ್ರೂ ನಮ್ಮ ಮನೆಗೆ ಬರಲ್ಲ, ನಮಗೇನು ಕಡಿಮೆ, ಕುತ್ಕೊಂಡು ತಿಂದರೂ ಕರಗದೇ ಇರೋವಷ್ಟು ಆಸ್ತಿ ಇದೆ, ಆ ಮಗು ಈ ಮನೆಗೆ ಬಾರಾನಾ ಎನ್ನುತ್ತಾರೆ ರಾಜು. ಹಾಂ ಉಮಾ, ನಾಳೆ ನೀನು ಆಫೀಸ್ಗೆ ಬರಬೇಕಾಗುತ್ತೆ, ಯಾಕಂದರೆ ಕೆಲವು ಪ್ರಾಜೆಕ್ಟ್ ಮತ್ತು ಫೈಲ್ಗೆ ನಿನ್ನ ಸೈನ್ ಬೇಕು, ಮತ್ತು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಕೂಡ ಅರೇಂಜ್ ಆಗಿದೆ, ಸೊ ಪ್ಲೀಸ್ ಎನ್ನುತ್ತಾರೆ ರಾಜು. ಅಂಕಲ್, ಆದರೆ ನಾನು ಸ್ನೇಹನ ಪಿಕ್ ಮಾಡೋಕ್ಕೆ ಹೋಗಬೇಕು, ಅವಳಿಗೆ ಹುಷಾರಿಲ್ಲ ಅಲ್ವಾ, ಸೊ ಪ್ಲೀಸ್ ಎನ್ನುತ್ತಾಳೆ. ಅಷ್ಟೇನಾ, ನಾನು ಬೇರೆ ಕಾರ್ ಕಳಿಸ್ತೀನಿ, don't worry ಪುಟ್ಟ, ಆದರೆ ಅಟ್ ಎನಿ ಕಾಸ್ಟ್ ನೀನು ನಾಳೆ ಮಿಸ್ ಆಗೋ ಹಾಗೆ ಇಲ್ಲ ಎನ್ನುತ್ತಾರೆ ರಾಜು. ಓಕೆ ಅಂಕಲ್, ಶೋರ್ ಎಂದು ಹೇಳಿ ತನ್ನ ರೂಮಿನ ಕಡೆಗೆ ನಡೆಯುತ್ತಾಳೆ. ನಂತರ ಸ್ನೇಹಾಳಿಗೆ ಫೋನ್ ಮಾಡಿ ಊಟ ಆಯ್ತಾ, ಟ್ಯಾಬ್ಲೆಟ್ ತಗೊಂಡ್ಲಾ ಎಂದು ವಿಚಾರಿಸುತ್ತಾಳೆ. ಸ್ನೇಹ ಉಮಾಳಿಗೆ, ನೀನು ಬರೋದು ಬೇಡ ಉಮಾ, ನಾನು ನನ್ನ ಹಾಸ್ಟೆಲ್ ಫ್ರೆಂಡ್ ಎಂಗೇಜ್ಮೆಂಟ್ ಇದೆ, ಮುಗಿಸಿಕೊಂಡು ಆಫ್ಟರ್ನೂನ್ ಲ್ಯಾಬ್ ಟೈಮಿಂಗ್ಸ್ಗೆ ಬರ್ತೀನಿ ಎಂದು ಹೇಳುತ್ತಾಳೆ. ಅಲ್ಲ ಕಣೆ, ಇವಾಗಲೇ ಹುಷಾರಿಲ್ಲ, ಅಲ್ಲಿ ಹೋಗೋ ಅಗತ್ಯ ಇದೆಯಾ ಎನ್ನುತ್ತಾಳೆ ಉಮಾ. ಹ್ಞೂ ಕಣೆ, ತುಂಬ ಇಂಪಾರ್ಟೆಂಟ್, ಸೊ ಪ್ಲೀಸ್, ನನ್ನ ಮುದ್ದು ಅಲ್ವಾ ಎನ್ನುತ್ತಾಳೆ ಸ್ನೇಹ. ಸರಿ ಹುಷಾರು, ಯಾವುದಕ್ಕೂ ಕಾಲ್ ಮಾಡು, ನಾನು ಪಾರ್ಕಲ್ಲಿ ಇರ್ತೀನಿ, ಅಲ್ಲೇ ಬಂದುಬಿಡು ಎನ್ನುತ್ತಾಳೆ Uma. Okay dear, thanks, bye, good night ಎನ್ನುತ್ತಾಳೆ ಸ್ನೇಹ.
ಸ್ನೇಹಾಳಿಗೆ ಗುಡ್ ನೈಟ್ ಹೇಳಿದ ಉಮಾ ತನ್ನ ಬೆಡ್ ಪಕ್ಕದಲ್ಲೇ ಇದ್ದ ಫೋಟೋ ತೆಗೆದುಕೊಂಡು, ಇವತ್ತು ಯಾಕೋ ತುಂಬ ನೆನಪಾಗ್ತಾ ಇದೆಯಾ, miss you so much, love you lots ಎಂದು ಫೋಟೋಗೆ ಮುತ್ತಿಟ್ಟು ನಿದ್ರೆಗೆ ಜಾರುತ್ತಾಳೆ ಉಮಾ. ರಾಜು ಅವರು ಬೇಗ ರೆಡಿಯಾಗಿ, ಉಮಾ ರೆಡಿನಾಮ, ರೆಡಿಯಾಗಿದ್ದರೆ ಬೇಗ ಬಾಕಂದ, ಟೈಮ್ ಆಗುತ್ತೆ ಎಂದು ಕರೆಯುತ್ತಾರೆ. ಹಾಂ ಅಂಕಲ್, I am ready ಎಂದು ಬಂದವಳೆ ಹೊರಡೋಣ ಅಂಕಲ್ ಎನ್ನುತ್ತಾಳೆ. ಇಬ್ಬರು ಸರೋಜಮ್ಮನವರಿಗೆ ಹೇಳಿ ಅಲ್ಲಿಂದ ಆಫೀಸ್ಗೆ ಬರುತ್ತಾರೆ. ಉಮಾ ಆಫೀಸ್ಗೆ ಬಂದರೂ ಅವಳ ಗಮನವೆಲ್ಲ ಸ್ನೇಹ ಮೇಲೆ. ಬೇಗನೆ ಎಲ್ಲ ಫೈಲ್ ಮತ್ತು ಪ್ರಾಜೆಕ್ಟ್ಗಳಿಗೆ ಸೈನ್ ಮಾಡಿ, ಅಂಕಲ್ ನಾನು ಹೊರಡ್ಲಾ, ಟೈಮ್ ಆಗ್ತಾ ಇದೆ ಎನ್ನುತ್ತಾಳೆ ಉಮಾ. 2 ಮಿನಿಟ್ ಉಮಾ, ನನ್ನ ಕ್ಲೈಂಟ್ಸ್ ಒಬ್ಬರು ಇದ್ದಾರೆ, ತುಂಬ ಬೇಕಾದವರು ಮತ್ತು ತುಂಬ ಒಳ್ಳೆಯವರು, ಅವರನ್ನು ನಿನಗೆ ಇಂಟ್ರಡ್ಯೂಸ್ ಮಾಡಿಸ್ತೀನಿ, ಕಮಾನ್ ಎಂದು ಉಮಾಳನ್ನು ಕರೆದು, ಉಮಾ ಇವರು ಲಕ್ಷ್ಮಣ್ ಅಂತ, ನಮ್ಮ ಕಂಪನಿಯ ಬಗ್ಗೆ ತುಂಬ ಗೌರವ ಅಭಿಮಾನ ಇಟ್ಕೊಂಡಿರೋರು ಮತ್ತು ಈಗ ಹೊಸ ಪ್ರಾಜೆಕ್ಟ್ನ ಪಾರ್ಟ್ನರ್ ಕೂಡ ಎಂದು ಪರಿಚಯ ಮಾಡಿಸುತ್ತಾರೆ ರಾಜು. ನಮಸ್ತೆ ಅಂಕಲ್ ಎಂದು ಅವರ ಕಾಲಿಗೆ ನಮಸ್ಕರಿಸುತ್ತಾಳೆ ಉಮಾ. ಅದನ್ನು ಕಂಡ ಲಕ್ಷ್ಮಣ್, ದೇವರು ಒಳ್ಳೆಯದು ಮಾಡ್ಲಿಕ್ಕಂದ ಎಂದು ಏನು ಓದ್ತಾ ಇದೆಯಾ ಎಂದು ಕೇಳುತ್ತಾರೆ. MBBS uncle ಎಂದು ಅವರು ಮರುಪ್ರಶ್ನೆ ಕೇಳುವ ಮೊದಲೇ, ಅಂಕಲ್ ಲೇಟ್ ಆಗ್ತಾ ಇದೆ ಸಾರಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ ಉಮಾ. ಇತ್ತ ಲಕ್ಷ್ಮಣ್, ವಾಹ್, ನನ್ನ ಮಗನಿಗೆ ಇಂಥ ಹುಡುಗಿ ಸಿಗಬೇಕು, ಏನು ಸಂಸ್ಕೃತಿ ಏನು ಸಂಪ್ರದಾಯ, ನಮ್ಮ ಕುಟುಂಬಕ್ಕೆ ತಕ್ಕ ಸೊಸೆ ಎಂದು ಆಲೋಚಿಸಿ, ಅವಳಂಥ ಸೊಸೆ ಯಾಕೆ, ಇವಳೇ ಯಾಕಾಗಬಾರ್ದು, ನೋಡೋಣ ಋಣಾನುಬಂಧ ಏನಿದೆಯೋ ಎಂದು ಅಲ್ಲಿಂದ ಹೊರಡುತ್ತಾರೆ ಲಕ್ಷ್ಮಣ್. ಇತ್ತ ಕಾಲೇಜ್ಗೆ ಬಂದ ಉಮಾಳಿಗೆ ಲೆಕ್ಚರರ್ ಯಾರೋ ಫೇಮಸ್ ಡಾಕ್ಟರ್ ಅಮೇರಿಕಾಯಿಂದ ಸೆಮಿನಾರ್ ಕೊಡಲು ಬರುತ್ತಿದ್ದಾರೆ, ಮಧ್ಯಾಹ್ನದ ಹೊತ್ತಿಗೆ ಸೆಮಿನಾರ್ ಹಾಲ್ ರೆಡಿ ಮಾಡುವ ಜವಾಬ್ದಾರಿ ನಿನ್ನದು ಉಮಾ ಎಂದು ಹೇಳಿ, ಎಲ್ಲಿ ಸ್ನೇಹ ಕಾಣ್ತಿಲ್ಲ ಎಂದು ಕೇಳುತ್ತಾರೆ. ಸರ್, ಅವಳಿಗೆ ಹುಷಾರಿಲ್ಲ, ಮಧ್ಯಾಹ್ನ ಬರುತ್ತಾಳೆ ಎಂದಳು ಉಮಾ. ಓಕೆನಮ್ಮ, ಬರೋದಿಕ್ಕೆ ಹೇಳು, ಇದು ತುಂಬ ಇಂಪಾರ್ಟೆಂಟ್ ಸೆಮಿನಾರ್, ಕಾಲೇಜ್ ಟಾಪರ್ ಆಗಿ ಅವಳೇ ಇಲ್ಲದೇ ಇದ್ದರೆ ಹೇಗೆ ಎಂದು ಹೇಳಿ ಹೊರಡುತ್ತಾರೆ. ಉಮಾ ಸೆಮಿನಾರ್ ಹಾಲ್ ರೆಡಿ ಮಾಡೋದ್ರಲ್ಲಿ ಬ್ಯುಸಿ ಆಗ್ತಾಳೆ. ಚೇರ್ ಮೇಲೆ ನಿಂತು ಡೆಕೋರೇಷನ್ ಮಾಡುತ್ತಿರುತ್ತಾಳೆ. ಹಿಂದೆಯಿಂದ ಬಂದ ಸಿದ್ದು ಜೋರಾಗಿ ಕಿರುಚುತ್ತಾನೆ. ಅದನ್ನು ಕೇಳಿ ಬೆಚ್ಚಿದ ಉಮಾ ಆಯ ತಪ್ಪಿ ಕೆಳಗೆ ಬೀಳುವಾಗ ಸಿದ್ದು ಉಮಾಳನ್ನು ಹಿಡಿಯುತ್ತಾನೆ. ಅವನ ಕೈ ಅವಳ ಸೊಂಟವನ್ನು ಬಳಸಿರುತ್ತದೆ. ಅವನ ಕಣ್ಣುಗಳು ಅವಳ ಕಣ್ಣುಗಳನ್ನೇ ನೋಡುತ್ತಿರುತ್ತವೆ. ಅವನ ತುಟಿ ಅವಳ ಮೊದಲ ಚುಂಬನಕ್ಕಾಗಿ ಆತುವರಿಯುತ್ತಿರುತ್ತವೆ. ಅವಳನ್ನು ಹಾಗೇ ನೋಡುತ್ತಿದ್ದ ಸಿದ್ದು, ಇರಬಾರದೆ ಹೀಗೆ ಈ ದಿನವು ಕಳೆಯದ ಹಾಗೆ, ಗಂಟೆಗಳು ಉರುಳದ ಹಾಗೆ, ನಿಮಿಷಗಳು ಕಳೆಯದ ಹಾಗೆ, ನೀ ನನ್ನ ತೋಳ ತೊರೆಯದ ಹಾಗೆ ಎನ್ನುತ್ತಾನೆ. ಅದನ್ನು ಕೇಳಿಸಿಕೊಂಡ ಉಮಾ, ಇವಾಗ ಒಂದು ಕೊಡ್ತೀನಿ ಅಲ್ಲೆಲ್ಲ ಉದುರುವ ಹಾಗೆ ಎಂದು ಮೇಲೆದ್ದು, ಸಿದ್ದು ನಿಂದು ಪ್ರಾಮಿಸ್ ಅತಿ ಆಗ್ತಾ ಇದೆ, ಇದರ ಪರಿಣಾಮ ಏನಾಗುತ್ತೆ ಅಂತ ನಿನಗೆ ಗೊತ್ತಿಲ್ಲ ಎನ್ನುತ್ತಾಳೆ. ಗೊತ್ತು ಡಿಯರ್, ನಮ್ಮಿಬ್ಬರಿಗೂ ಮದುವೆ ಆಗಿ ಒಂದೆರಡು ಮಕ್ಕಳಾಗುತ್ತವೆ ಎನ್ನುತ್ತಾನೆ Siddu. This is too much Siddu, ನೀನು ಮಿತಿ ಮೀರ್ತಾ ಇದೆಯಾ, ಇದೆಲ್ಲ ಚೆನ್ನಾಗಿರಲ್ಲ ಎಂದು ಕೋಪಿಸಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ ಉಮಾ.
ಸಿದ್ದುಗೆ ಒಂದು ಕಡೆ ಆಶ್ಚರ್ಯ, ಏಕೆಂದರೆ ಉಮಾ ಅಷ್ಟು ಕೋಪ ಮಾಡಿಕೊಂಡಿದ್ದನ್ನು ಅವನು ಯಾವತ್ತೂ ನೋಡಿರಲಿಲ್ಲ. ಆದರೂ ಅವನಿಗೆ ಅವನೇ ಸಮಾಧಾನ ಮಾಡಿಕೊಂಡು, ಅಯ್ಯೋ ಏನು ಹುಡುಗಿರೋ, ಪ್ರೀತಿ ಇದ್ರೂ ಹೇಳ್ಕೊಳ್ದೆ ನಮ್ಮಂಥ ಬಡಪಾಯಿ ಹುಡುಗರನ್ನು ಅದು ಯಾಕೀಗೆ ಸತಾಯಿಸ್ತಾರೋ ಎಂದು ತುಸು ಬೇಸರದಿಂದ ಅಲ್ಲಿಂದ ಹೊರಡುತ್ತಾನೆ ಸಿದ್ದು. ಇತ್ತ ಉಮಾ ಸ್ನೇಹ ಬರೋ ಟೈಮ್ ಆಗಿದೆ, ಅವಳಿಗೆ ಪಾರ್ಕಲ್ಲಿ ಇರ್ತೀನಿ ಅಂತ ಹೇಳಿದ್ದೆ ಎಂದು ಅಲ್ಲಿಗೆ ಹೋಗಿ ಕೂತು ಏನೋ ಚಿಂತಿಸುತ್ತಿರುತ್ತಾಳೆ. ಅಲ್ಲಿಗೆ ನಿಧಾನವಾಗಿ ಬಂದ ಸ್ನೇಹ ಅವಳ ಕಣ್ಣನ್ನು ಮುಚ್ಚುತ್ತಾಳೆ. ಆಗ ಅವಳಿಗೆ ಉಮಾಳ ಕಣ್ಣೀರಿನ ಅನುಭವವಾಗುತ್ತದೆ. ತನ್ನ ಉಸಿರೇ ನಿಂತು ಹೋದವಳಂತೆ ಸ್ನೇಹ, ಯಾಕೋ ಬಂಗಾರ, ಏನಾಯಿತು, ನನ್ನ ಹತ್ರ ಆದರೂ ಹೇಳ್ಬಾರ್ದಾ ಎನ್ನುತ್ತಾಳೆ. ಉಮಾ ಸ್ನೇಹಾಳ ಮಡಿಲಲ್ಲಿ ಮಲಗಿ ಅಳುತ್ತಾ, ಸ್ನೇಹ, ಆ ಸಿದ್ದು ತುಂಟಾಟ ದಿನೇ ದಿನೇ ಅತಿರೇಕಕ್ಕೆ ಹೋಗ್ತಿದೆ, ಇದರ ಪರಿಣಾಮ ಅಂತೂ ಮುಂದೆ ಒಳ್ಳೇದಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಎನ್ನುತ್ತಾಳೆ ಉಮಾ. ನಾನು ನಿನಗೆ PUನಲ್ಲೇ ಹೇಳಿದ್ದೆ ನಿಜ ಹೇಳಿಬಿಡು ಅಂತ, ನೀನು ಕೇಳಲಿಲ್ಲ ಎನ್ನುತ್ತಾಳೆ ಸ್ನೇಹ. ಹೌದು, ಬಟ್ ಅವತ್ತಿನ ಸಿಚುಯೇಷನಲ್ಲಿ ನಾನು ಏನೂ ಹೇಳುವ ಸಂದರ್ಭದಲ್ಲಿ ಇರಲಿಲ್ಲ, ಅದು ನಿನಗೂ ಗೊತ್ತು ಎಂದು ಕಣ್ಣೊರೆಸಿಕೊಂಡು, ಸಾಕು, ಇನ್ಮೇಲೆ ನಾನು ನಾಳೆನೇ ಎಲ್ಲ ಸತ್ಯನೂ ಹೇಳ್ಬಿಡ್ತೀನಿ ಎನ್ನುತ್ತಾಳೆ ಉಮಾ. ಬೇಡ ಉಮಾ, ಇಷ್ಟೇ ದಿನ ಕಾಯ್ದಿದ್ಯಾ, ಇನ್ನು ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡು, ನಮ್ಮ ಕಾಲೇಜ್ ಮುಗಿಯುತ್ತೆ, ಅಥವಾ ಹೇಳೋ ಸಂದರ್ಭ ಬಂದಾಗ ಹೇಳುವೆಯಂತೆ, ಸೊ ಪ್ಲೀಸ್ ಇವಾಗ ಬೇಡ ಎನ್ನುತ್ತಾಳೆ. ಇಬ್ಬರೂ ಕೂತ ಜಾಗದಲ್ಲೇ ಚಿಂತೆಯಲ್ಲಿ ಮುಳುಗುತ್ತಾರೆ. ಉಮಾ ಓದುವ ವಯಸ್ಸಿನಲ್ಲಿ ತಾಯಿಯ ಮನೆಯಲ್ಲಿ ಇರದೆ ಅತ್ತೆಯ ಮನೆಯಲ್ಲಿ ಯಾಕಿದ್ದಾಳೆ? ಈ ಅತ್ತೆ ಆದರೂ ಯಾರು? ಸಿದ್ದು ಪ್ರೀತಿನ ಉಮಾ ಒಪ್ಕೋತಾಳ? ಉಮಾ ಸಿದ್ದುಗೆ ಹೇಳ್ತೀನಿ ಅನ್ನೋ ಸತ್ಯ ಆದರೂ ಏನು? ಈ ಎಲ್ಲ ಕುತೂಹಲಕಾರಿ ಪ್ರಶ್ನೆಗೆ ಉತ್ತರ ಬೇಕು ಅಂದರೆ ನಮ್ಮ ಮುಂದಿನ ಎಪಿಸೋಡನ್ನು ಮಿಸ್ ಮಾಡದೆ ನೋಡಿ. Thank you.